Avani ಗ್ರಾಮ ಪಂಚಾಯಿತಿ ಚುನಾವಣೆ ಅಧ್ಯಕ್ಷೆಯಾಗಿ ಲಕ್ಷ್ಮೀಪ್ರಿಯಾ ಮಂಜುನಾಥ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆ, ನಾನು ಮೂಡಲಗಿರಿ, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಲೋಕೋಪಯೋಗಿ ಇಲಾಖೆ, ಮುಳಬಾಗಿಲು ತಾಲೂಕು. ನನಗೆ ಮಾನ್ಯ ಶ್ರೀ ಜಿಲ್ಲಾಧಿಕಾರಿಗಳು KOLAR ಅವರು ಆ, AVANI ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯಾಗಿ ನನಗೆ ನೇಮಿಸಿದ್ರು. ಅದೇ ರೀತಿಯಾಗಿ ನಿಯಮಾನುಸಾರ ಆ, ಏಳು ದಿನಗಳಿಂದ ಮುಂಚಿತವಾಗಿ ಎಲ್ಲರಿಗೂ, ಎಲ್ಲ ಸದಸ್ಯಗಳಿಗೂ ಅದು ನೋಟಿಸ್ಗಳನ್ನು ಕೊಟ್ಟು ಇವತ್ತು ದಿನಾಂಕ ಹದಿನಾಲ್ಕರಂದು ನಾವು ಚುನಾವಣೆ ಮಾಡೋಕ್ಕೆ ನಿಗದಿಪಡಿಸ್ಕೊಂಡಿದ್ವಿ. ಅದೇ ರೀತಿಯಾಗಿ ಆ, ಗ್ರಾಮ ಪಂಚಾಯತಿಗೆ ಹದಿನೆಂಟು ಜನ ಸದಸ್ಯರಿರ್ತಾರೆ. ಆ ಹದಿನೆಂಟು ಜನರಲ್ಲಿ ಹದಿನಾರು ಜನ ಹಾಜರಾಗಿದ್ದು, ಎರಡು ಜನ ಗೈರು ಹಾಜರಾಗಿರ್ತಾರೆ. ಆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆ, ಕೇವಲ ಒಂದೊಂದು ನಾಮಪತ್ರ ಸಲ್ಲಿಕೆ ಆಗಿದ್ದು, ಆ, ಅವಿರೋಧವಾಗಿ ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ಮಾಡಲಾಗಿ ಆ, ಅಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀಪ್ರಿಯರವರು ಅವಿರೋಧವಾಗಿ ಆಯ್ಕೆ ಆಗಿರೋದಂತ ಘೋಷಿಸಿರುತ್ತೇನೆ. ಹಾಗೂ ಉಪಾಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಲಕ್ಷ್ಮೀದೇವನವರವರೆಗೂ ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಿಸಲಾಗಿರುತ್ತದೆ. ಆ, ಇಷ್ಟು. ಧನ್ಯವಾದ.
ಮುಳಬಾಗಿಲು ತಾಲೂಕಿನ AVANI ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಹಾಗೂ ಉಪಾಧ್ಯಕ್ಷೆಯಾಗಿ ಲಕ್ಷ್ಮೀದೇವಮ್ಮನವರು ಶುಕ್ರವಾರ ಆಯ್ಕೆಯಾದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಚುನಾವಣೆ, ಅಧ್ಯಕ್ಷರದು ಉಪಾಧ್ಯಕ್ಷರದು ಚುನಾವಣೆ ಇತ್ತು. ಹಂಗಾಗಿ ಅಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀ ಪ್ರಿಯನವ್ರನ್ನ ಅವಿರೋಧ ಆಯ್ಕೆ ಆಗಿ ನಮ್ಮ ಸದಸ್ಯರು ಎಲ್ಲರೂ ನಮಗೆ ಸಹಕಾರ ಕೊಟ್ಟರು. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು.
AVANI ಗ್ರಾಮ ಪಂಚಾಯಿತಿ ತನ್ನದೇ ಆದ ಐತಿಹಾಸಿಕ ಇತಿಹಾಸ ಹೊಂದಿದೆ. ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿ ಕಳೆದ ನಾಲ್ಕು ವರ್ಷಗಳಿಂದ ಉತ್ತಮ ಕೆಲಸ ಮಾಡಿ ಸೈ ಎನಿಸಿಕೊಂಡಿದ್ದ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಹದಿನೆಂಟು ಗ್ರಾಮ ಪಂಚಾಯಿತಿ ಸದಸ್ಯರ ಬಲದ ಆವಣಿಯಲ್ಲಿ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷೆಯಾಗಿದ್ದ ಮಹೇಶ್ವರಿ ಅವರನ್ನು ಹದಿನೈದು ದಿನಗಳ ಹಿಂದೆ ಅವಿಶ್ವಾಸ ನಿರ್ಣಯದಿಂದ ಪದಚ್ಯುತಿಗೊಳಿಸಲಾಗಿತ್ತು.
ಅಧ್ಯಕ್ಷ ಸ್ಥಾನಕ್ಕೆ ಹದಿನಾರು ಜನ ಜನ ಸದಸ್ಯರಿಂದ ಆಯ್ಕೆಯಾಗಿದ್ದಾರೆ. ಅದೇ ವೈಸ್ ಚೇರ್ಮನು ಎಂ ಲಕ್ಷ್ಮೀದೇವಮ್ಮ ಹದಿನಾರು ಸ್ಥಾನ ಜನದಿಂದ ಸಾಧನೆ ಇದಾಗಿದ್ದಾರೆ. ಎಲ್ಲ ಕಲ್ಪೆ ಪ್ರಕಾಶಪ್ಪನವರಿಂದ ನಾವೆಲ್ಲ ಒಂದಾಗಿ ಇದು ಮಾಡಿದ್ದೇವೆ ಸರ್, ಕಲ್ಪಳ್ಳಿ ಪ್ರಕಾಶಪ್ಪನವರಿಂದ.
ಉಪಾಧ್ಯಕ್ಷೆ ರಾಧಮ್ಮ ರಾಜೀನಾಮೆ ನೀಡಿದ್ದರಿಂದ ಎರಡೂ ಸ್ಥಾನಗಳು ತೆರವಾಗಿದ್ದವು. ಖಾಲಿಯಾಗಿದ್ದ ಸ್ಥಾನಕ್ಕೆ ಚುನಾವಣೆಯ ಅಧಿಕಾರಿ ಮೂಡಲಗಿರಿ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಹದಿನಾರು ಸದಸ್ಯರ ಮತಗಳಿಂದ ಅವಿರೋಧವಾಗಿ ಅಧ್ಯಕ್ಷೆಯಾಗಿ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮರವರು ಪಂಚಾಯಿತಿಯ ಸದಸ್ಯರು ಆಯ್ಕೆ ಮಾಡಿಕೊಂಡರು.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಪಂಚಾಯತಿ ಎಲೆಕ್ಷನ್ ನಡೀತು. ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರು. ಅದೇ ಮುಖಾನವಾಗಿ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀಪ್ರಿಯ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಿಗೆ ಲಕ್ಷ್ಮೀದೇವಮ್ಮ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಹದಿನೆಂಟು ಜನ ಸದಸ್ಯರಲ್ಲಿ ಹದಿನಾರು ಜನ ಲಕ್ಷ್ಮೀಪ್ರಿಯ ಮತ್ತು ಲಕ್ಷ್ಮೀದೇವಮ್ಮ ಅವ್ರನ್ನ ಆಯ್ಕೆ ಮಾಡಿ ಉಪ ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಮಾಡಿದ್ದಾರೆ. ಅಂದರೆ ಅವರಲ್ಲಿ ವಿನಂತಿ ಏನು ಅಂದರೆ, ಒಳ್ಳೆ ರೀತಿಯಿಂದ ಪಂಚಾಯತಿ ನಡೆಸ್ಕೊಂಡು ಹೋಗಬೇಕು, ಎಲ್ಲರನ್ನೂ ಕೈಯಲ್ಲಿ ಹಿಡ್ಕೊಂಡು ಪಂಚಾಯತಿ ಅಭಿವೃದ್ಧಿ ಮಾಡಬೇಕು, ಪಂಚಾಯತಿ ಸ್ವಚ್ಛತೆ ಇರಬೇಕು, ಮೂಲಭೂತ ಸೌಕರ್ಯಗಳಿರಬೇಕು, ಎಲ್ಲದಕ್ಕೂ ಕೋ ಸ್ಪಂದಿಸು ಎಲ್ಲರನ್ನೂ ಎಳ್ಕೊಂಡು ಹೋಗುವಂಥ ಬಾಧ್ಯತೆ ಅವ್ರ ಮೇಲೆ ಇರ್ತದೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಂತರ ನೂತನ ಅಧ್ಯಕ್ಷೆ ಲಕ್ಷ್ಮೀಪ್ರಿಯಾ ಮತ್ತು ಉಪಾಧ್ಯಕ್ಷರವರಿಗೆ ಶುಭ ಕೋರಿ ಪುಷ್ಪಮಾಲೆಯನ್ನು ಹಾಕಿ ಸಿಹಿ ಹಂಚಿದರು. ಆ ಬಳಿಕ ಆವಣಿಯ ಅಭಿಮಾನಿಗಳು ಪಟಾಕಿ ಸಿಡಿಸಿ ಜೈಕಾರ ಕೂಗಿದರು. ತದನಂತರ ಆವಣಿ ಗ್ರಾಮದ ಮುಖಂಡರು ಮಾತನಾಡಿ, ಐತಿಹಾಸಿಕ ಆವಣಿ ಜಾತ್ರೆ ಮತ್ತು ದನಗಳ ಜಾತ್ರೆ ಕೆಲವೇ ದಿನಗಳು ಇದ್ದು, ಲಕ್ಷ್ಮೀಪ್ರಿಯರವರ ಅಧ್ಯಕ್ಷತೆಯಲ್ಲಿ ಬ್ರಹ್ಮರಥೋತ್ಸವ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳು ಇವರ ನೇತೃತ್ವದಲ್ಲಿ ನಡೆಯಲಿದ್ದು, ಯಾವುದೇ ಮೂಲಭೂತ ಸೌಕರ್ಯಗಳ ಕೊರತೆ ಇಲ್ಲದೆ ನಿರ್ವಹಿಸಲು ಕೋರಿದ್ದೇವೆ. ಮೊಟ್ಟ ಮೊದಲ ಬಾರಿಗೆ ಯಾವುದೇ ಪಕ್ಷದ ರಾಜಕೀಯ ಬೆರೆಸದೆ ಎಲ್ಲ ಪಕ್ಷದ ಮುಖಂಡರ ಕೋರಿಕೆಯಂತೆ ಅಧ್ಯಕ್ಷರ ಆಯ್ಕೆಯಾಗಿದೆ. ಗ್ರಾಮಸ್ಥರಾಗಿ ನಾವು ಒಂದು ಆದೇಶವನ್ನು ಮಾಡುತ್ತೇವೆ. ಪಂಚಾಯಿತಿಗೆ ಯಾವುದೇ ವ್ಯಕ್ತಿ ಬರಲಿ, ಅವರ ಕೆಲಸಗಳನ್ನು ಮಾಡಿಕೊಡಬೇಕು. ಪಕ್ಷಭೇದ ಜಾತಿಭೇದ ಮರೆತು ಮಾದರಿ ಪಂಚಾಯಿತಿಯನ್ನು ಮಾಡಲು ನಮ್ಮೆಲ್ಲರ ಸಹಕಾರ ಹೀಗೆ ಇರುತ್ತದೆ ಎಂದು ತಿಳಿಸಿದರು. ನಂತರ ಅಧ್ಯಕ್ಷೆ ಲಕ್ಷ್ಮೀಪ್ರಿಯಾ ಮತ್ತು ಅವರ ಪತಿ ಅಕ್ಷಯ್ ಮಂಜುನಾಥ್ ಶ್ರೀ ರಾಮಲಿಂಗೇಶ್ವರನ ದರ್ಶನ ಪಡೆದು ಆವಣಿ ಜಾತ್ರೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸುಗಮವಾಗಿ ನಡೆಯಲು ಪ್ರಾರ್ಥಿಸಿದರು.
ನಮಃ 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 ನಮಃ. ನಮಸ್ತೆ ವಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ ನಮಃ.
ನಂತರ ತಮ್ಮನ್ನು ಅಧ್ಯಕ್ಷೆಯಾಗಿ ಆಯ್ಕೆಗೆ ಸಹಕರಿಸಿದ ಪ್ರಮುಖ ಮುಖಂಡರಲ್ಲಿ ಒಬ್ಬರಾದ ಕೊಲ್ಲುಪಲ್ಲಿ ಪ್ರಕಾಶ್ ಅವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಶುಭ ಕೋರಿದ ಕಲ್ಲುಪಲ್ಲಿ ಪ್ರಕಾಶ್, ಅಕ್ಷಯ ಮಂಜುನಾಥ್ರವರು ನಾನು ಬೆಳೆಸಿದಂಥ ಹುಡುಗ, ಅವನ ಸಮಾಜ ಸೇವೆಗಳು, ದೇವಾಲಯಗಳ ಜೀರ್ಣೋದ್ಧಾರ, ಬಡವರ ಸೇವೆ ಇನ್ನೂ ಹೆಚ್ಚಾಗಿ ಮುಂದುವರಿಸಲಿ. ಅವರ ಧರ್ಮಪತ್ನಿ ಲಕ್ಷ್ಮೀಪ್ರಿಯ ಮಂಜುನಾಥ್ ನಮ್ಮ AVANI ಕ್ಷೇತ್ರಕ್ಕೆ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವುದು ಸಂತೋಷವಾಗಿದೆ. ಅದೇ ರೀತಿ ಪಂಚಾಯಿತಿಯಲ್ಲಿ ತಾರತಮ್ಯವಿಲ್ಲದೆ ಉತ್ತಮ ಕೆಲಸ ಮಾಡಲಿ ಎಂದು ಶುಭ ಹಾರೈಸಿದರು.
ಇವತ್ತಿನ ದಿನ AVANI ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಕ್ಷ್ಮೀಪ್ರಿಯ ಅವರು ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮ ಅವರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಹಾಗೂ ಅಧಿಕಾರಿಗಳಿಗೂ ಹಾಗೂ ಆ ಪಂಚಾಯತಿ ಎಲ್ಲ ಹಿರಿಯರಿಗೂ, ಅದೇ ರೀತಿಯಾಗಿ ಮಿತ್ರರಾದಂಥ ಪತ್ರಿಕೋದ್ಯಮಿಗಳು ಎಲ್ರಿಗೂ ಸಹ ಶುಭ ಕೋರ್ತಾ ಇದ್ದೀವಿ. ಕಳೆದ ಬಾರಿ ನಡೆದಂಥ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಆವಾಗಲೇ ಗೆಲ್ಲಬೇಕಾಗಿತ್ತು, ಲಾಟ್ರಿಯಲ್ಲಿ ಬಂದು ನಾವೊಂದು ಸೋಲುವಂಥ ಪರಿಸ್ಥಿತಿ ಬಂದಿತ್ತು. ಈಗ ದೇವರು ಅದೇ ರೀತಿ ಎಲ್ಲರಿಂದ ಸದಸ್ಯರು ಎಲ್ಲರೂ ಮನಸ್ಸು ಮಾಡಿ ಇವರ ಒಂದು ಅವಶ್ಯಕತೆ ಇದೆ ಈ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕಂತ ಹೇಳಿದ್ರೆ ಇಂಥವ್ರ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬಾಬು ಅವ್ರ ಮುಖಂಡತ್ವದಲ್ಲಿ, AVANI ಬಾಬು ಅವ್ರ ಮುಖಂಡತ್ವದಲ್ಲಿ ಇವತ್ತಿನ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಏನೀಗ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅವರು ಆವಣಿಯಲ್ಲಿ ಅವ್ರ ಸೇವೆ ಅವ್ರದ್ದು ಮತ್ತು ಅವರ ಒಂದು ಗಂಡರ ಅಂತ ಮಂಜುನಾ ಮಂಜುನಾಥ್ ಅವರದು ತುಂಬ ಸೇವೆ ಇದೆ. ತುಂಬ ಬಡಬಡಗರಿಗೆ ಸೇವೆ ಮಾಡುವಂಥದ್ದಾಗ್ಬೋದು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುವಂಥದ್ದಾಗ್ಬೋದು, ದೇವಸ್ಥಾನಗಳಿಗೆ ದಾನ ಧರ್ಮಗಳು ಮಾಡುವಂಥದ್ದಾಗ್ಬೋದು, ಅನೇಕ ಸೇವೆಗಳು ಸಹ ಸುಮಾರು ದಿನಗಳಿಂದ ಸುಮಾರು ವರ್ಷಗಳಿಂದ AVANI ಜಾತ್ರೆಯಲ್ಲಿ, AVANI ಗ್ರಾಮದಲ್ಲಿ ಮಾಡೋ AVANI ಒಂದು ಸುತ್ತಮುತ್ತ ಹಳ್ಳಿಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅದೇ ಒಂದು ಉದ್ದೇಶದಿಂದ ಅವ್ರಿಗೊಂದು ಇಲ್ಲಿ ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಬೇಕು, ಅವರ ಒಂದು ಸೇವೆಯನ್ನು ಇನ್ನೂ ಉಪಯೋಗಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಗ್ರಾಮದ ಹಿರಿಯರು ಎಲ್ಲ ಸದಸ್ಯರು ಸೇರಿ ಇವತ್ತಿನ ದಿನ ಅವನ್ನ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿಯವರ ಧರ್ಮಪತ್ನಿ ಲಕ್ಷ್ಮೀದೇವಮ್ಮನವರು, ಅವರು ಸಹ ವಿರೂಪಾಕ್ಷಿ ಗ್ರಾಮದವರು. ಅವರು ಸಹ ಈ ಗ್ರಾಮದಲ್ಲಿ ಈ ಪಂಚಾಯತಿಯಲ್ಲಿ ಒಳ್ಳೆಯ ಒಂದು ಹೆಸರು ತಗೊಂಡಿರ್ತಕ್ಕಂಥ ಒಂದು ಕುಟುಂಬ ಅದು. ಒಳ್ಳೆಯ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ವ್ಯವಹಾರಗಳಿದ್ರೂ ಸಹ ಅದನ್ನು ಕೂಲಂಕುಷವಾಗಿ ಪರಿಹರಿಸ್ಕೊಂಡು ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಕುಟುಂಬ ಅದು. ಅವ್ರಿಗೂ ಸಹ ಉಪಾಧ್ಯಕ್ಷ ಮಾಡೋದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಎಲ್ಲ ಹಿರಿಯರಿಗೂ ನಾನು ವಂದಿಸ್ತಾ, ಈ ಗ್ರಾಮ ಮುಂದಿನ ದಿನಗಳಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿ ನಾನು ಒಂದು ಹದಿನೈದು ದಿವಸದಲ್ಲಿ ಜಾತ್ರೆ ಪ್ರಾರಂಭ ಇದೆ. ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿಗಳು ಜಾಸ್ತಿ ಇದೆ. ತುಂಬ ಚೆನ್ನಾಗಿ ಜಾತ್ರೆ ನಡೆಸ್ಕೊಂಡು ಹೋಗಬೇಕು. ಏನು ಜನ ಒಂದು ಲಕ್ಷಾಂತರ ಜನ ಸೇರ್ತಾರೆ, ಅವ್ರಿಗೆಲ್ಲ ರೀತಿಯ ಸೌಲಭ್ಯಗಳನ್ನ ಪಂಚಾಯತಿ ವತಿಯಿಂದ ಸಿಗುವಂಥ ಸೌಲಭ್ಯಗಳನ್ನ ಕೊಡಿಸ್ಬೇಕು ಅಂತ ಸಹ ಅವ್ರನ್ನಲ್ಲಿ ನಾನು ಮನವಿ ಮಾಡ್ತಾ, ಈ ಚುನಾವಣೆಯಲ್ಲಿ ಅವ್ರಿಗೆ ಸಹಕರಿಸಿದ ಎಲ್ರಿಗೂ ಮತ್ತೊಂದು ಬಾರಿ ನಾನು ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕಿವಿ ಮಾತು ಪಂಚಾಯತಿ ಅಭಿವೃದ್ಧಿ ಬಗ್ಗೆ,
ಅದು ಹೇಳಿದ್ನಲ್ಲ, ಈಗ ಮಾಡ್ಕೊಂಡು ಹೋಗ್ಬೇಕು.
ಜಾತ್ರೆ ಬಗ್ಗೆ ಅಲ್ಲ, ಪಂಚಾಯತಿ ಅಭಿವೃದ್ಧಿ ಬಗ್ಗೆ.
ಪಂಚಾಯತ್ ಪಂಚಾಯತಿ ಅಭಿವೃದ್ಧಿನೂ ಅಷ್ಟೇ. ಈಗ ಅವ್ರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಚುನಾವಣೆನೇ ಇಲ್ದಿರ ಎಲ್ಲ ಸದಸ್ಯರು ಸೇರಿ ಅವ್ರ ಸರ್ವಾನುಮತಿ, ಅವ್ರ ಜವಾಬ್ದಾರಿ ಜಾಸ್ತಿ ಇದೆ ಪಂಚಾಯತಿಯಲ್ಲಿ. ಈಗ ಅವ್ರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಲಕ್ಷ್ಮೀಪ್ರಿಯ ಅವರು ಮತ್ತು ಲಕ್ಷ್ಮೀದೇವಮ್ಮನವರು ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಇದ್ದವ್ರನ್ನ ಕೆಳಗೆ ಇಳಿಸಿ ಇವ್ನು ಮಾಡಿದ್ದಾರೆ ಅಂದರೆ ಏನಂದರೆ ಇವ್ರ ಜವಾಬ್ದಾರಿ ಜಾಸ್ತಿ ಆಗಿದೆ. ಎಲ್ಲರ ಸದಸ್ಯರನ್ನ, ಗ್ರಾಮ ಪಂಚಾಯತಿ ಎಲ್ಲ ಜನರನ್ನ ಒಂದು ಜ ವಿಶ್ವಾಸಕ್ಕೆ ತಗೊಂಡು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು. ಪಂಚಾಯತಿಯಲ್ಲಿ ಮಾದರಿ ಗ್ರಾಮ ಪಂಚಾಯತಿ ಅನ್ನೋ ಥರ ಮಾಡುವಂಥ ಒಂದು ಹೆಸರು ತಗೋಬೇಕು. ಆ ಹೆಸರು ತಗೊಂಡ್ರೆ ನಮಗೂ ಗೌರವ ಉಳಿತದೆ. ಇಲ್ಲಿಂದ ಹಿರಿಯರು ಎಲ್ಲ ಏನೋ ಅವ್ರನ್ನ ಸಹಾಯದ ಆಯ್ಕೆ ಮಾಡಿದ್ದಾರೆ ಬಾಬು ಅಂತ ಅವ್ರು ಅವರೆಲ್ಲರಿಗೂ ಸಹ ಗೌರವ ಉಳಿತದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡು ಎಲ್ಲ ಪಕ್ಷದ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸಿದರು. ನಾಗಭೂಷಣ್ ಬಾಬು, ಆನಂದ್, ರುದ್ರಪ್ಪ, ತಮ್ಮಣ್ಣ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಗೊತ್ತಿರಲ್ಲ, ರಾಜಕೀಯದ ಬಗ್ಗೆ ಆಸಕ್ತಿನೂ ಇರಲ್ಲ. ಅಂತವ್ರು ಈ ಚುನಾವಣೆಯಲ್ಲಿ ಎಂಟ್ರಿ ಆಗ್ಬಿಟ್ಟು ನಮ್ಮ ಲಕ್ಷ್ಮೀಪ್ರಿಯ ಅವ್ರಿಗೆ, ಅವ್ರ ಹಸ್ಬೆಂಡ್ಗೆ, ಇಲ್ಲಿರುವಂತ ಸದಸ್ಯರಿಗೆ ತುಂಬಾನೇ ಕಿರುಕುಳ ಕೊಟ್ರು. ಯಾಕೆಂದ್ರೆ ಒಬ್ಬನ ದ್ವೇಷಿಸ್ಬೇಕು ಅಂದ್ರೆ ನಾವು ಆ ಆ ಫೀಲ್ಡ್ಗೆ ಹೋಗ್ಬಿಟ್ಟು ಅಲ್ಲಿ ತೊಂದರೆ ಬಿದ್ದಿದ್ರೆ ಮಾತ್ರ ಅವ್ನು ದ್ವೇಷಿಸ್ಬೇಕು. ನಾವು ಸುಮ್ ಸುಮ್ಮನೆ ದ್ವೇಷದಲ್ಲಿ ಅರ್ಥ ಇರಲ್ಲ. ರಾಜಕೀಯ ಗಂಧ ಗೊತ್ತಿಲ್ಲ, ರಾಜಕೀಯ ಅಂದ್ರೆ ಏನು ಗೊತ್ತಿಲ್ಲ, ಯಾವತ್ತೂ ಒಂದು ಚುನಾವಣೆ ಎದುರಿಸಿಲ್ಲ, ಚುನಾವಣೆ ಬ- ಬಗ್ಗೆ ಗೊತ್ತಿಲ್ಲ, ಚುನಾವಣೆನೇ ಎದುರಿಸಿದ್ರಂತವ್ರು ರಾಜಕೀಯ ಬಗ್ಗೆ ಏನು ಆಸಕ್ತಿ ಇರುತ್ತದೆ ಅಂತವ್ರು ಬಂದು ಇಲ್ಲಿ ರಾಜಕೀಯ ಇನ್ವಾಲ್ವ್ಮೆಂಟ್ ಆಗಿ ಪಾಪ ತುಂಬಾನೇ ತೊಂದರೆ ಕೊಟ್ಟರು ಪಾಪ. ಆದ್ರೂ ನಮ್ಮ ಕಲ್ಪಲ್ ಪ್ರಕಾಶ್ ಅವರು ಒಂದೇ ಒಂದು ಸೂಚನೆ ಮೇಲೆ, ನಮ್ಮ ಸಮೃದ್ಧಿ ಒಂದು ಮ- ಒಂದು ಒಂದೇ ಒಂದು ಸೂಚನೆ ಮೇಲೆ ಇವತ್ತು ಏನು ಅಂತ ಯಾವ್ದು ಆತಂಕಗಳು ನಡೆಯಿಲ್ಲ, ಮುಂದೆ ನಡೆಯೋದು ಇಲ್ಲ, ಮುಂದೆ ಮಾಡೋಕ್ಕಾಗೋದು ಇಲ್ಲ ಅವ್ರಿಗೆ.